Hi hello good morning. ಇವತ್ತು ನಂದು ಇಪ್ಪತ್ತನೇ ದಿನದ vlog. ಸೊ ಡೈಲಿ ಏನೆಲ್ಲ ಕೆಲಸ ಮಾಡ್ತಾಯಿರ್ತೀನಿ ಅಂತ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡೋದ್ರಿಂದ ನಾನು ನನ್ನ ದಿನನ ಎಷ್ಟು ಬ್ಯುಸಿಯಾಗಿ ಇಟ್ಕೊಂಡಿರ್ತೀನಿ ಅಂತ ನೀವು ನೋಡಿರ್ತೀರ. ದಿನ ಎಲ್ಲ ಕೆಲಸ ಮಾಡಿದ್ರು ಟೈಮೇ ಸಾಕಾಗ್ತಿಲ್ಲ, ಅಷ್ಟು ಬ್ಯುಸಿಯಾಗಿಬಿಟ್ಟಿದ್ದೀನಿ. ಸೊ ನನ್ನದೇ ಕೆಲಸಗಳಲ್ಲಿ ನಾನು ಬ್ಯುಸಿಯಾಗಿ ಇಟ್ಕೊಂಡಿರೋದ್ರಿಂದ ನನ್ನ ಲೈಫ್ ಈ ಥರ ಇದೆ ಅಂತ ನನಗೆ ಯಾವತ್ತೂ ನೆನಪೇ ಆಗೋದಿಲ್ಲ. ಸೊ ಪೇಂಟಿಂಗೆಲ್ಲ ಸ್ವಲ್ಪ ನಿನ್ನೆ ಮುಗಿಸಿ ವಾರ್ನಿಷ್ ಮಾಡಿಟ್ಟಿದ್ದೀನಿ. ಕೆಲವೊಬ್ರಿಗೆ ನಾನು ಕೊರಿಯರ್ ಮಾಡಬೇಕಿತ್ತು ಇವತ್ತು. ಸೊ ಜುಮ್ಕಗಳೇ ಜಾಸ್ತಿ ಆರ್ಡರ್ ಇತ್ತು, ಅದನ್ನು ಸ್ವಲ್ಪ ಕಂಪ್ಲೀಟ್ ಮಾಡಿಟ್ಟಿದ್ದೀನಿ. ಪೇಂಟಿಂಗ್ ಕೆಲಸಕ್ಕೆ ಕೂತ್ರೆ ಒಂದು ದಿನಾನೂ ಸಾಕಾಗಲ್ಲ ನಿಜವಾಗ್ಲೂ. ಒಂದು ಐದು ಜುಮ್ಕ ಮಾಡೋಕ್ಕಾಗಿಲ್ಲ ನನಗೆ ನಿನ್ನೆ. ಬರೀ ನಿನ್ನೆ ಅಡುಗೆ ಮಾಡ್ಕೊಂಡು ತಿಂದಿಲ್ಲ ಸರಿಯಾಗಿ, ಮನೆ ಕೆಲಸನೂ ಅಷ್ಟೇನು ಮಾಡಿಲ್ಲ, ಬರೀ ಮನೆ ಒರೆಸೋದು ಒಂದು ಬಿಟ್ಟರೆ ಪಾತ್ರೆನೂ ತೊಳೆದಿಲ್ಲ, ಹಂಗೆ ಇದ್ದಾವೆ. ಅಷ್ಟು ಕೆಲಸಕ್ಕೆ ಮಾಡಿ ಪೇಂಟಿಂಗ್ ಕೆಲಸ ಮುಗಿಸೋದು, ಒಂದೊಂದು ಲೈನಲ್ಲೂ ಪೇಂಟಿಂಗ್ ಹಾಕ್ಕೊಂಡು ಬರೋಷ್ಟರಲ್ಲಿ ದಿನ ಹೆಂಗೆ ಕಳೆದೋಗುತ್ತೆ ಅಂತಲೇ ಗೊತ್ತಾಗಲ್ಲ ನನಗೆ. ಇಲ್ಲಿ ಟಾರ್ಚರ್ ನೋಡಿ, ಈ ಗಾಯನ ಮತ್ತೆ ತಿನ್ಕೊಂಡು ಹೋಗಿದೆ, ಮತ್ತೆ ಉಗ್ರ ಹತ್ರ ಎಲ್ಲ ಕಚ್ಚಿ ತಿಂದು ಈ ಉಗುರು ಗಾಯ ಮಾಡಿ ಹೋಗಿದೆ. ಇನ್ನು ಎಲ್ಲೆಲ್ಲಿ ತಿನ್ಕೊಂಡಿದೆಯೋ ಗೊತ್ತಿಲ್ಲ. ಬ್ಲಡ್ ಎಲ್ಲ ಸೋರಿದೆ, ಗೊತ್ತೇ ಆಗಿಲ್ಲ ನನಗೆ. ಇಷ್ಟು ವಾರ್ನಿಷ್ ಆಗಿದೆ ಆಲ್ರೆಡಿ. ಸೊ ಇನ್ನೇನಿದ್ರು ಇದಕ್ಕೆ ವಾಷರ್ ಹಾಕ್ಬಿಟ್ಟು ಪ್ಯಾಕಿಂಗ್ ಮಾಡ್ಬೋದು. ಇದೆಲ್ಲ ನೆನ್ನೆ ಅಂಟಿಸಿಟ್ಟಿದ್ದೆ, ನೈಟ್ ಅಂಟಿಸಿಟ್ಬಿಟ್ರೆ ಚೆನ್ನಾಗಿ ಇದಾಗುತ್ತೆ, ಅಂಟಿರುತ್ತೆ. ಇದೇ ಜುಮ್ಕ ಆರ್ಡ್ರು ಜಾಸ್ತಿ ಬಂದಿದ್ದಿದ್ದು ನನಗೆ. ಈ ಜುಮ್ಕ ಡಿಸೈನ್ ಓನ್ ಡಿಸೈನ್ ಇದು, ನಾನೇ ಕೈಯಲ್ಲಿ ಟೂಲ್ ಮಾಡ್ಕೊಂಡು ಮಾಡಿರೋವಂಥದ್ದು. ಟೂಲ್ ಒಂದು ಇದೇ ಥರ ಶೇಪಲ್ಲಿ ತೆಗೆದು ನಾನು ಆ ಟೂಲ್ನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಆ ಡಿಸೈನ್ಸ್ ತುಂಬ ಚೆನ್ನಾಗಿ ಬರ್ತಿದೆ. ಇದೆರಡು ಪೇರು. ಇದು ಅದೇ ಥರ ಡಿಸೈನೇ, ಬಟ್ ಸ್ವಲ್ಪ ಡಿಫ್ರೆಂಟ್ ಇದೆ ಇದು. ಇವತ್ತು ಬೆಳಿಗ್ಗೆನೇ ಇದನ್ನು ರೆಡಿ ಮಾಡೋಕ್ಕೆ ಕೂತ್ಬಿಟ್ಟಿದ್ದೀನಿ. ಇವತ್ತು ಮಧ್ಯಾಹ್ನ ಆನ್ಲೈನ್ ಕ್ಲಾಸಸ್ಸು ಸ್ಟಾರ್ಟ್ ಆಗ್ತಿದೆ. ಸೊ ಅದಕ್ಕೆ ಇನ್ನೂ ಕಸ ಏನು ಗುಡಿಸಿಲ್ಲ, ಎಲ್ಲಲ್ಲೇ ಬಿದ್ದಿದೆ ಎಲ್ಲನೂ. ಸೊ ಇದೊಂದು ಸ್ವಲ್ಪ ರೆಡಿ ಆದಮೇಲೆ ಇವತ್ತು ಟೈಲರಿಂಗ್ ಬೇಸಿಕ್ ಕ್ಲಾಸೂ ಇಲ್ಲ ನಂದು, ಆನ್ಲೈನ್ ಕ್ಲಾಸು. ಸೊ ನಾನು ಅದು ರಜೆ ಇರೋದಕ್ಕೆ ಒಳ್ಳೇದಾಯಿತು ಅಂದ್ಕೊಂಡು ಇದನ್ನು ರೆಡಿ ಮಾಡ್ತಾಯಿದ್ದೀನಿ. ಹನ್ನೆರಡು ಗಂಟೆಗೆ ಇವಾಗ ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಆಗಿಬಿಟ್ರೆ ಮತ್ತೆ ಇನ್ನು ಒಂದೂವರೆಗೆ ಕ್ಲಾಸ್ ಮುಗಿಯೋದು. ಸೊ ಅಲ್ಲೇ ಅಷ್ಟರಲ್ಲಿ ನಾನು ಇದನ್ನೆಲ್ಲ ರೆಡಿ ಮಾಡಿಟ್ಕೋಬೇಕು ಸ್ವಲ್ಪ. ಈಗ ಆಲ್ರೆಡಿ ಟೈಮ್ ಹತ್ತುವರೆ ಆಯಿತು. ಈ ಬಾಕ್ಸ್ ತೊಗೊಂಡು ಬಂದಿದ್ದೆ, ಒನ್ ಏಯ್ಟಿ ರುಪೀಸ್ ತೊಗೊಂಡಿದ್ದಾರೆ ಈ ಬಾಕ್ಸಿಗೆ. ಸೊ ಅದಕ್ಕೆ ಎಲ್ಲ ಪಾರ್ಟ್ಸು ಒಂದೊಂದು ಕಡೆ ಹಾಕಿದ್ದೀನಿ, ಒಂದು ಕೈಗೆ ಸಿಗ್ತಾ ಇರ್ತಿರ್ಲಿಲ್ಲ, ಎಲ್ಲ ಈ ಡಬ್ಬದಲ್ಲಿ ತುಂಬ್ಕೊಂಡಿದ್ದೆ. ಒಂದು ಎಲ್ಲೆಲ್ಲಿ ಸಿಕ್ಕಿದ್ರು ಎಲ್ಲೆಲ್ಲಿ ಹುಡ್ಕೂರು ಸಿಗ್ತಾನೆ ಇರಲಿಲ್ಲ ಕೆಲವೊಂದು. ಅದಕ್ಕೆ ಎಲ್ಲ ತೊಗೊಂಬಂದಿದ್ದು ಒಳಗಡೆ ಬಾಕ್ಸಲ್ಲಿ ಹಾಕ್ಬಿಟ್ಟಿದ್ದೀನಿ. ಇವಾಗೆಲ್ಲ ನೀಟಾಗಿ ಕಾಣಿಸುತ್ತೆ ಯಾವ್ದ್ಯಾವ್ದು ಎಲ್ಲೆಲ್ಲಿದೆ ಅಂತ. ಸೊ ಅದಕ್ಕೋಸ್ಕರ ಹಿಂಗೆ ಇಟ್ಕೊಂಡಿದ್ದೀನಿ. ಸೊ ಇವಾಗ ಹತ್ತುವರೆ ಟೈಮು, ಎರಡು ಕೊರಿಯರ್ ಇದೆ, ಮತ್ತು ಕಾಲಿಗೆ ಇಲಿ ಕಚ್ಚಿರೋದ್ರಿಂದ ವ್ಯಾಕ್ಸಿನ್ ಹಾಕ್ಸ್ಕೊಳಕ್ಕೆ ಹೋಗಬೇಕು. ನನಗೆ ಕಮೆಂಟ್ ಹಾಕಿದ್ರು ನನ್ನ ವೀಡಿಯೋ ನೋಡಿಬಿಟ್ಟು, ಇಲಿ ಕಚ್ಚಿರೋದ್ರಿಂದ ವ್ಯಾಕ್ಸಿನ್ ಹಾಕಿಸ್ಕೊಳ್ಳಿ ಅಂತ.
ಸೊ ನಾನು ಫಸ್ಟ್ ಕಚ್ಚಿದ್ದು ಒಂದು ಸ್ವಲ್ಪ ಅಲ್ವಾ ಅಂತ ಸುಮ್ಮನೆ ಇದ್ದೆ, ಬಟ್ ಇವತ್ತು ತುಂಬಾ ಕಚ್ಬಿಟ್ಟಿದೆ. ಅರ್ಧ ಹೊತ್ತಿಗಿನ್ನ ಜಾಸ್ತಿ ಕಚ್ಬಿಟ್ಟು ಬ್ಲಡ್ಡೆಲ್ಲ ಬಂದಿದೆ. ಸೊ ಇವಾಗ ಅದಕ್ಕೆ ಹೋಗಿ ವ್ಯಾಕ್ಸಿನ್ ಏನಾದರೂ ಹಾಕಿಸ್ಕೋಬೇಕು. ಇನ್ನೂ ಬ್ರಷ್ ಮಾಡಿಲ್ಲ, ಬ್ರಷ್ ಮಾಡಿ ತಿಂಡಿ ಮಾಡ್ಕೊಳಕ್ಕಾಗುತ್ತೋ ಇಲ್ವೋ ಅಂತ ಟೆನ್ಷನು. ಸೊ ತಿಂಡಿನೂ ಒಂದು ಕಡೆ ಮಾಡ್ಕೊಂಡು ಬ್ರಷ್ಷು ಮಾಡಿ, ಮಳೆ ಬರೋಂಗಾಗಿದೆ, ಕೋಲ್ಡ್ ವೆದರು. ಕೋಲ್ಡ್ ವೆದರ್ ಜಾಸ್ತಿ ಆದಾಗಲೆಲ್ಲ ಬ್ಯಾಕ್ ಪೇನ್ ಜಾಸ್ತಿ ಆಗಿಬಿಡುತ್ತೆ, ಕೆಲಸ ಮಾಡೋದಕ್ಕಾಗಲ್ಲ. ಸೊ ಏನು ಮಾಡೋದು, ಮನೆ ಕೆಲಸನೂ ನಿಭಾಯಿಸಬೇಕು, ಊಟ ತಿಂಡಿ ತಿನ್ನಬೇಕು, ಈ ಕೆಲಸನೂ ಮಾಡಬೇಕು, ಕೊರಿಯರ್ ಬೇರೆ ಮಾಡೋಕ್ಕೆ ಹೋಗಬೇಕು, ಈ ಮಳೆ ವೆದರ್ ಬೇರೆ ಇದೆ, ನೋಡಬೇಕು ಏನಾಗುತ್ತೆ ಅಂತ.
ಕೆಳಗಡೆ ಏನಾದರೂ ಐಟಮ್ ಬಿದ್ದುಬಿಟ್ರೆ ನಿಜ ಎತ್ಕೊಳ್ಳೋದಕ್ಕೆ ಆಗಲ್ಲ ಮೇಲಕ್ಕೆ. ತುಂಬ ಕಷ್ಟಪಟ್ಟು ಎತ್ಕೋತೀನಿ. ಸ್ವಲ್ಪ ಕೈಗೆ ಎಟ್ಕೋದು ಪರವಾಗಿಲ್ಲ, ಕೆಲವೊಂದು ಸೂಜಿ ಪಿನ್ಗಳು ಬಿದ್ದೋಗ್ಬಿಟ್ರಂತೂ ಮುಗೀತು ಕತೆ. ಎತ್ಕೊಳ್ಳೋ ಹೊತ್ತಿಗೆ ಸಾಕು ಸಾಕಾಗೋಗುತ್ತೆ.
ನೋಡಿ, ಮನೆ ಎಲ್ಲರೂ ಜಾಗ ಇದೆಯಾ ನಂಗೆ ಕಾಣಿಸ್ತಾನೇ ಇಲ್ಲ. ಟೇಬಲ್ ಮೇಲೆ ಆ ದೇವ್ರ ಫೋಟೋ ಹತ್ರನೂ ಅಷ್ಟು ಐಟಮ್ಸ್ ಇದ್ದಾವೆ, ಎಲ್ಲಿ ಇಟ್ಕೋಬೇಕಂತಲೇ ಗೊತ್ತಾಗ್ತಾ ಇಲ್ಲ ನನಗಂತೂ. ಇವೆಲ್ಲ ಐಟಮ್ಸು, ಫುಲ್ ಐಟಮ್ಸ್ ಇದೆ. ಇವಾಗ ಕಸ ಗುಡಿಸ್ಬೇಕು. ಆ್ಯಕ್ಚುಲಿ ಆ ಬ್ಯಾಗ್ನ ಇಲಿ ಕಚ್ಚಿದೆ ನೋಡಿ, ಅಲ್ಲಿ ಕೆಳಗಡೆ ಕಾಣಿಸ್ತಿದೆಯಲ್ಲ ಆ ಥರ ಬ್ಯಾಗ್, ಎರಡು ಬ್ಯಾಗ್ನ ಇಲಿ ಕಚ್ಬಿಟ್ಟಿದೆ. ನಿಜವಾಗ್ಲೂ ಈ ಕೋಲ್ಡ್ ವೆದರ್ ಯಾಕೆ ಬರುತ್ತೋ ಗೊತ್ತಿಲ್ಲ. ಕೋಲ್ಡ್ ವೆದರ್ ಬಂದಾಗ ತುಂಬ ಬ್ಯಾಕ್ ಪೇನ್ ಆಗಿಬಿಡುತ್ತೆ. ಸೊ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಬರೋಲ್ಲ, ಬಟ್ ಏನು ಮಾಡೋದು, ಎಲ್ಲನೂ ನಿಭಾಯಿಸ್ಬೇಕಲ್ಲ. ಸೊ ಎಲ್ಲನೂ ಮಾಡ್ತಾ ಬರ್ತಾಯಿದ್ದೀವಿ. ಇವೆಲ್ಲ ಐಟಮ್ಸ್ನ ಜೋಡಿಸ್ಕೊಳ್ಳೋಕ್ಕೆ ಒಂದು ರ್ಯಾಕ್ ಥರ ಇದ್ದರೆ ಈಸಿಯಾಗಿ ಜೋಡಿಸ್ಕೋಬೋದು, ಈಸಿಯಾಗಿ ಕೈಗೂ ಕೂಡ ಸಿಗುತ್ತೆ. ಸೊ ನೆಕ್ಸ್ಟ್ ಮನೆಗೆ ಹೋದ್ಮೇಲೆ ಬೇರೆ ಮನೆಗೆ ಎಲ್ಲ ಒಂದು ಸೆಟಪ್ ಮಾಡ್ತೀನಿ. ಯಾಕಂದರೆ ಏನಕ್ಕೂ ಕೈ ಎಟ್ಸಲ್ಲ ನನಗೆ. ಹಿಂಗೆಲ್ಲ ಹೈಟು ಅಂದರೆ ಈ ಕಿಟಕಿ ಅಷ್ಟು ಹೈಟ್ ಇರ್ಬೇಕು ನನಗೆ, ಟೇಬಲ್ ಅಷ್ಟು ಹೈಟ್ ಇರಬೇಕು. ತುಂಬ ಹೈಟ್ಗೆ ಇಟ್ಕೊಂಡ್ರೆ ಏನೇನು ಇಟ್ಕಲ್ಲ. ಸೊ ಅದಕ್ಕೋಸ್ಕರ ಒಂದು ಏನಾದರೂ ರೆಡಿ ಮಾಡಿ ನನಗೆ ಬೇಕಾಗಿರೋ ಥರ ಸೆಟಪ್ ನಾನು ಮಾಡ್ಕೊಬೇಕಾಗುತ್ತೆ. ಇವಾಗಷ್ಟೇ ಬ್ರಷ್ ಮುಗೀತು. ಇವಾಗ ರೈಸ್ ಇಟ್ಟಿದೆ, ರೈಸ್ ಕೂಗಿದೆ. ನೈಟ್ ಸ್ವಲ್ಪ ಸಾಂಬಾರಿದೆ, ಅದರಲ್ಲೇ ತಿಂದ್ಬಿಟ್ಟು ಬೇಗ ಹೋಗಿ ವ್ಯಾಕ್ಸಿನ್ ಏನಾದರೂ ಹಾಕಿಸ್ಕೊಂಬರ್ಬೇಕು. ಸೊ ಇವಾಗ ಕಾಲಿಗೆ ಗೊತ್ತಾಗದೇ ಇರೋದ್ರಿಂದ ಸೊ ಇನ್ಫೆಕ್ಷನ್ ಏನಾದರೂ ಜಾಸ್ತಿ ಆಗಿಬಿಟ್ರೆ ಕಷ್ಟ. ಇವಾಗ ಆಲ್ರೆಡಿ ಒಂದು ಗಾಯ ಆಗಿ ಎಂಟು ತಿಂಗಳು ಒಂಬತ್ತು ತಿಂಗಳು ಅನುಭವಿಸಿದ್ದೀನಿ ಅದನ್ನು, ಎಷ್ಟೆಲ್ಲ ಖರ್ಚು ಮಾಡಿದ್ದೀನಿ. ಬಟ್ ಇವಾಗ ವಾಸಿಗೆ ಬಂದಿದೆ ಅದು. ಅದು ಆಯುರ್ವೇದಿಕ್ ಹೋಗಿ ನಾಲ್ಕು ತಿಂಗಳು ಟೈಮ್ ತೊಗೊಂಡಿದೆ. ಸೊ ಇಂಗ್ಲೀಷ್ ಮೆಡಿಸಿನ್ನಲ್ಲಿ ಯಾವುದೇ ಥರ ಹಾಕಿದರೂ ವಾಸಿನೇ ಬರಲಿಲ್ಲ, ಅದು ವಾಸಿ ಆಗಲೇ ಇಲ್ಲ. ಸೊ ಈಗ ಇಲಿ ಕಚ್ಚುತ್ತಾನೆ ಇದ್ದರೆ, ಒಂದ್ರ ಮೇಲೆ ಒಂದು ಸಾರಿ ಕಚ್ಚುತ್ತಾ ಇದ್ದರೆ ಇಲಿ ಮತ್ತು ಸೆನ್ಸೇಷನ್ ಇಲ್ಲದೆ ಇರೋದ್ರಿಂದ ಅಲ್ಲೇನಾದ್ರು ಹುಳ ಗಿಳ ಬಂದ್ಬಿಟ್ರು ಗೊತ್ತಾಗಲ್ಲ. ಸೊ ಟಚ್ ಗೊತ್ತಾಗದೇ ಇರೋದ್ರಿಂದ ಏನಾಗುತ್ತೆ ಅಂತಲೇ ಅರ್ಥ ಆಗ್ತಾಯಿಲ್ಲ, ನನಗೆ ಭಯ ಆಗ್ತಿದೆ. ಒಂದು ಗಾಯ ಆಗಿ ಇಷ್ಟು ಕಷ್ಟ ಅನುಭವಿಸಿದ್ದೀನಿ, ಮತ್ತು ಇನ್ನೊಂದು ಗಾಯ ಆಗಿಬಿಟ್ರೆ ಏನಪ್ಪ ಮಾಡೋದು ಅಂತ. ಸೊ ಆ ಸುಟ್ಕೊಂಡಿತ್ತಲ್ಲ ಕಾಲು, ಅಲ್ಲೂ ಕೂಡ ಚರ್ಮ ಇತ್ತಲ್ಲ, ಅದನ್ನೆಲ್ಲ ತಿಂದ್ಬಿಟ್ಟಿದೆ ಅದು. ಇಲ್ಲಿ ಅಡುಗೆ ಮಾಡಬೇಕಾದ್ರೆ ಸುಟ್ಟೋಗಿತ್ತು ಕಾಲು, ಅಲ್ಲಿ ಕೂಡ ಕಚ್ಚು ಕಚ್ಚಿ ಅಲ್ಲಿರೋ ಚರ್ಮ ತಿನ್ಕೊಂಡಿದೆ. ಆಮೇಲೆ ಹೋಗಿದೆ ಇಲ್ಲಿ ತಿಂದಿದೆ, ಆಮೇಲೆ ಹೋಗಿದೆ ಇಲ್ಲಿ ಕಚ್ಚಿದೆ, ಆಮೇಲೆ ಹೋಗಿ ಇಲ್ಲಿ ಟೆಸ್ಟ್ ಮಾಡಿ ನೋಡೈತೆ ಮೂರನೇ ಬೆಳ್ಳಲ್ಲಿ.
ಅಡುಗೆ ಮನೇಲಿ ಬಂದರೆ ಟೊಮೊಟೊನೂ ತಿನ್ಕೊಂಡೋಗೈತೆ ಎಷ್ಟೊಂದು. ಆ ಮೂಲೆಯಿಂದ ಎಲ್ಲ ಕ್ಲೀನ್ ಮಾಡಿ ಅದು ಮೆಣಸಿನ್ಕಾಯಿ ಕವರು ಏನೇನೋ ಇಟ್ಟು ಇದು ಬೇಕಾಗಿರೋಂಥವನ್ನ ಐಟಮ್ಸ್ನ ಈ ಕಡೆ ಇಟ್ಕೊಂಡಿದ್ದೀನಿ. ಆದರೆ ಇದು ಅಲ್ಲೆಲ್ಲ ಖಾಲಿ ಮಾಡಿದ್ದೀನಿ. ಅಲ್ಲಿ ಫಸ್ಟು ಇದನ್ನು ಇಟ್ಟಿದ್ದೆ, ಆ ಸೂಟ್ ಕೇಸು. ಆ ಸೂಟ್ ಕೇಸ್ ಹಿಂದೆ ಹೋಗಿ ಸಖತ್ ಗಲೀಜು ಮಾಡಿತ್ತು. ಮತ್ತು ಸದ್ಯ ಸೂಟ್ ಕೇಸ್ ಕಚ್ಚಿರಲಿಲ್ಲ, ಬಟ್ಟೆ ಸೂಟ್ ಕೇಸ್ ಬೇರೆ ಅದು. ಅದನ್ನು ತೆಗೆದು ಹಿಂದೆ ಎಲ್ಲ ನೋಡಿದ್ರೆ ತುಂಬ ಗಲೀಜು ಮಾಡಿಬಿಟ್ಟಿತ್ತು. ಒಂದು ಕುಕ್ಕರ್ ಇಟ್ಟಿದ್ದೀನಿ ಅಲ್ಲಿ ಕವರ್ ಹಾಕಿ, ಅಲ್ಲೆಲ್ಲ ಕ್ಲೀನ್ ಮಾಡಿದೆ. ಕ್ಲೀನ್ ಮಾಡಿ ಎಲ್ಲ ತೆಗೆದ್ರೆ ಒಂದು ಅರ್ಧ ಚೀಲ ಕಸ ಬಂತು. ಮತ್ತು ಇಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಇಂಥದ್ದನ್ನ ಇಟ್ಕೊಂಡಿದ್ದೀನಿ. ಸೊ ನನಗೆ ಬೇಕಾಗಿರೋ ಥರ ನಾನು ಮ್ಯಾನೇಜ್ ಮಾಡ್ಕೊಂಡಿದ್ದೀನಿ. ಬಟ್ ಇಲ್ಲಿ ಬಂದು ನನ್ನ ತಲೆ ತಿಂತಾಯಿತ್ತು. ಇವಾಗ ನನ್ನ ತಲೆ ತಿನ್ನೋದಿಲ್ಲ, ನನ್ನ ಕಾಲು ತಿನ್ಕೊಂಬಿಟ್ಟೈತಲ್ಲ, ಅದೇ ನನ್ಗೆ ಕಷ್ಟ ಆಗ್ತಾಯಿರೋದು. ಬೆರಳೆ ತಿನ್ಕೋತಾ ಇದ್ದರೆ, ಉಗುರು ತಿನ್ಕೋತಾ ಇದ್ರೆ ಡೈಲಿ ಏನು ಮಾಡಲಿ ನಾನು? ಸ್ವಲ್ಪ ಸ್ವಲ್ಪ ಉಗುರು ಹಿಂಗೆ ತಿಂತಾಯಿದ್ರೆ ಏನಾದ್ರು ಇನ್ಫೆಕ್ಷನ್ ಆಗಿ ಗೊತ್ತಾಗಲ್ಲ, ಮಾಡಲ್ಲ. ಮನೆಯಲ್ಲಿ ತಿನ್ನೋ ಉಣ್ಣೋ ಐಟಮ್ಸ್ ಏನೇನೋ ಇಟ್ಟಿದ್ದೀನಿ, ಬಂದು ತಿನ್ಕೊಂಡು ಹೋಗಲಿ. ಅದು ಬಿಟ್ಟು ನನ್ನ ಕಾಲು ಕೈಯೆಲ್ಲ ಕಚ್ಚಿದ್ರೆ ನನಗೆ ಗೊತ್ತಾಗಲ್ಲ, ಮಾಡಲ್ಲ. ಹೆಂಗಪ್ಪ ನಿಭಾಯಿಸೋದು? ಮನೇಲಿ ಒಬ್ಬಳೇ ಇರೋದ್ರಿಂದ ನನಗೆಲ್ಲ ನಿಭಾಯಿಸೋದು ಕಷ್ಟ. ಆರೋಗ್ಯ ಸಮಸ್ಯೆಗಳಾದರೆ ಇನ್ನೂ ಕಷ್ಟ. ಅದರಲ್ಲೂ ಹಿಂಗೆಲ್ಲ ತಿನ್ಕೊಂಡು ಹೋಗ್ಬಿಟ್ಟು ಕಣ್ಣಿಂದ ನೋಡಬೇಕು ಅಂದರೆ ನಿಜ ಅದು ಸೆನ್ಸೇಷನ್ ಇಲ್ಲದೆ ಇರೋದ್ರಿಂದ, ಸ್ಪರ್ಶ ಇಲ್ಲದೆ ಇರೋದ್ರಿಂದ ನನಗೆ ಕಣ್ಣಿಂದ ನೋಡಿದ್ರೆ ಅಷ್ಟೇ ಗೊತ್ತಾಗುತ್ತೆ ಅದು ಗಾಯ ಆಗಿದೆ ಅಂತ. ಆ ನೋವು ಯಾವುದೇ ಫೀಲ್ ಆಗಲ್ಲ. ಸೊ ಅದ್ರಲ್ಲಿ ಬರೋ ಬ್ಲಡ್ ಇದೆಲ್ಲ ನೋಡಿದಾಗ ಒಂಥರ ಭಯ ಆಗುತ್ತೆ, ಏನಾದರೂ ಆಗಿಬಿಟ್ರೆ ಬೇರೆ ಅಂತ. ತುಂಬಾ ಅದು ನೋಡಿದ ತಕ್ಷಣ ನನ್ನ ಮೈಂಡೇ ವೀಕ್ ಆಗಿಬಿಡುತ್ತೆ. ರೈಸ್ ಮಾಡಿದ್ದೀನಿ ಬಿಸಿ ಬಿಸಿದು, ಹೋಗಿ ಹಂಗೆ ಹೋಗ್ತಾ ಇದೆ. ಈಗ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ ಅದಕ್ಕೆ. ಸ್ವಲ್ಪ ಬೇಗ ತಿಂದ್ಬಿಟ್ಟು ವ್ಯಾಕ್ಸಿನ್ ಹಾಕಿಸ್ಕೋಬೇಕು. ಯಾಕಂದರೆ ಇಂಜೆಕ್ಷನ್ ಹಂಗೆ ಕೊಡ್ತಾರೋ ಇಲ್ವೋ ಅಂತ ಡೌಟ್ ನನಗೆ. ನೀವು ಊಟ ಮಾಡಿಲ್ಲ ಅಂತ ಕೊಡದೇ ಇದ್ದರೆ ಅದಕ್ಕೋಸ್ಕರ ತಿನ್ಕೊಂಡು ಹೋಗ್ತಾಯಿದ್ದೀನಿ. ಹಾಸ್ಪಿಟಲ್ಗೆ ಹೊರಟಿದ್ದೀನಿ. ಮೂರು ದಿನ ಇಂಜೆಕ್ಷನ್ ಹಾಕಿಸ್ಕೋಬೇಕಂತೆ. ಇವತ್ತಿನ ಡೇಟ್ ಹಾಕಿದ್ದಾರೆ, ಮತ್ತು ಇಪ್ಪತ್ತ್ಮೂರು ಮತ್ತು ಇಪ್ಪತ್ತೇಳಕ್ಕೆ ಬರಬೇಕಂತೆ. ಈ ಎರಡು ಇಂಜೆಕ್ಷನ್ನ ಇಲ್ಲೇ ತಗೊಬರಕ್ಕೆ ಹೇಳಿದರು. ಈ ಎರಡನ್ನ ನಾನೇ ತೊಗೊಂಡೆ. ಎರಡು ಇಂಜೆಕ್ಷನ್ ಸಿಗಲ್ಲ ಅಂತ ಹೇಳಿದರು, ಅದಕ್ಕೆ ತಗೊಂಡು ಬಂದೆ. ಇದು ಮಾತ್ರ ಅಲ್ಲೇ ಸಿಗುತ್ತೆ ಅಂತ ಹೇಳಿದರು, ಅದಕ್ಕೆ ಹಾಕಿಸ್ಕೊಳಕ್ಕೆ ಬಂದಿದ್ದೀನಿ ಇವಾಗ. ಇಂಜೆಕ್ಷನ್ ಹಾಕಿದ್ರು, ಲೆಫ್ಟ್ ಹ್ಯಾಂಡ್ಗೆ ಎರಡು, ರೈಟ್ ಹ್ಯಾಂಡ್ಗೆ ಒಂದು. ತುಂಬ ಪೇನ್ ಆಗ್ತಿದೆ. ಆಮೇಲೆ ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಹೋಗಿ ಹೇಳಿದ್ದಾರೆ, ಯಾಕಂದರೆ ಅದು ಗಾಯ ಬ್ಲಡ್ ಬಂದಿರೋದ್ರಿಂದ ಜಾಸ್ತಿ ಆಗಿಬಿಟ್ಟಿದೆ, ಗಾಯ ಸುತ್ತ ಇಂಜೆಕ್ಷನ್ ಹಾಕಬೇಕು ಹೋಗಿ ಅಂತ ಹೇಳಿದ್ದಾರೆ. ಮತ್ತು ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಹುಡ್ಕೊಂಡು ಹೋಗ್ಬೇಕು ನಾನು. ಈಗ ಏನು ಮಾಡೋದು ಅಂತಲೇ ಗೊತ್ತಾಗ್ತಾಯಿಲ್ಲ. ಅಮ್ಮ ಕೈಯಂತೂ ಉರಿತೈತೆ. ನಾನು ಮೊದಲು ಇಂಜೆಕ್ಷನ್ ಅಂದ್ರೆ ಆಗಲ್ಲ, ಇಂಜೆಕ್ಷನ್ ಅಂದರೆ ಭಯ. ರೋಡಲ್ಲಿ ಕೊಡ್ಸ್ಕೊಂಡಿದ್ದೀನಿ ಅದು. ಅಪ್ಪ ಕೈ ಎತ್ತಕ್ಕಾಗ್ತಿಲ್ಲ, ತುಂಬ ನೋವಾಗ್ತಿದೆ.
ನಾಯಿ ಕಚ್ಚಿರೋ ಇಂಜೆಕ್ಷನ್ ಜೊತೆಗೆ ಇನ್ನೊಂದು ಟಿ ಟಿ ಇಂಜೆಕ್ಷನು, ಯಾವುದ್ಯಾವುದೋ ಇಂಜೆಕ್ಷನ್ ಹಾಕಿದ್ರು ಮೂರು. ಆದರೆ ಪೇನ್ ಜಾಸ್ತಿ ಬರುತ್ತೆ ಎಡಗೈ, ಐಸ್ ಪ್ಯಾಕ್ ಇಟ್ಕೊಳ್ಳಿ ಅಂತ ಹೇಳಿದ್ದಾರೆ. ಐಸ್ ಪ್ಯಾಕ್ ಎಲ್ಲಿಂದ ಹುಡುಕ್ಬೇಕು ಗೊತ್ತಿಲ್ಲ ಇನ್ನು. ಇವಾಗ ಮನೆಗೆ ಹೋಗಿ ಬ್ಯಾಗ್ ತಗೊಂಡು ಡೈರೆಕ್ಟು ಇದಕ್ಕೆ ಹೋಗ್ಬೇಕಾಗುತ್ತೆ ನಾನು. ನಾನು ಇವಾಗ ಇಲ್ಲೇ ಕಾಯ್ಕೊಂಡು ಕೂತ್ರೆ ಆಗಲ್ಲ, ಮಳೆ ಬೇರೆ ಬರೋಂಗಾಗಿದೆ. ಮತ್ತು ನಾಳೆ ಅಂದರೆ ಕ್ಲಾಸ್ ಬೇರೆ ಇದೆ. ಇವತ್ತು ಕ್ಲಾಸ್ ಇತ್ತು, ಬಟ್ ನಾನು ಕ್ಲಾಸಿಗೆ ಜಾಯ್ನ್ ಆಗೋಕ್ಕಾಗಲ್ಲ, ನಾಳೆಯಿಂದ ಮಾಡ್ತೀನಿ ಅಂತ ಹೇಳ್ಬಿಟ್ಟಿದ್ದೀನಿ. ಇವತ್ತೇ first class online class, but first ದಿನನೇ ಹಿಂಗಾಗ್ಬಿಡ್ತು. ಸೊ ಫಸ್ಟು ಆರೋಗ್ಯ ಇಂಪಾರ್ಟೆಂಟ್ ಅಂತ ಹೋಗ್ತಾಯಿದ್ದೀನಿ ನಾನು. ಈಗ ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಹೋಗೋದಕ್ಕೆ ರೆಡಿ ಆಗಿದ್ದೀನಿ. ಸಾರಿ, ಅವಾಗಲೇ ಮಣಿಪಾಲ್ ಹಾಸ್ಪಿಟಲ್ ಅಂತ ಹೇಳ್ಬಿಟ್ಟೆ, ಸಡನ್ನಾಗಿ ಗೊತ್ತಾಗಲಿಲ್ಲ ಹಾಸ್ಪಿಟಲ್ ನೇಮು. ಬಟ್ ಇವಾಗ ರೆಡಿ ಆಗಿದ್ದೀನಿ, ಹೊರಡಬೇಕು. ಸೊ ಸಾಯಂಕಾಲ ಅಷ್ಟರಲ್ಲಿ ನಾನು ಏನಾದರೂ ಮಾಡಿ ತೋರಿಸ್ಕೊಂಡು ಬರ್ಬೇಕು ಡಾಕ್ಟ್ರಿಗೆ, ಇಲ್ಲಾಂದರೆ ನಾಳೆ ಅಷ್ಟು ನಾಳೆ ಆನ್ಲೈನ್ ಕ್ಲಾಸಸ್ ಎಲ್ಲ ಮಾಡಬೇಕಲ್ಲ, ಸೊ ಟೈಮ್ ಆಗಿಬಿಡುತ್ತೆ. ಸೊ ಇವತ್ತು ಅವರಿಗೆ ಎಕ್ಸ್ಕ್ಯೂಸ್ ಕೇಳಿಬಿಟ್ಟು ಗ್ರೂಪಲ್ಲಿರೋರಿಗೆಲ್ಲ ಹೊರಡ್ತಾ ಇದ್ದೀನಿ. ಸೊ ಇವಾಗ ಟೈಮ್ ಒಂದೂವರೆ ಆಯಿತು. ಸೊ ನಾಲ್ಕು ಗಂಟೆ ಅಷ್ಟರಲ್ಲಾದರೂ ಹೋಗಿ ಡಾಕ್ಟ್ರು ಸಿಕ್ಕಿದ್ರೆ ತೋರಿಸಿ ಮಾಡಿ ಬಂದುಬಿಡೋಣ ಅಂತ. ಹಾಸ್ಪಿಟಲ್ ಕೆಲಸ ಮುಗೀತು. ಸೊ ಹಾಸ್ಪಿಟಲ್ಗೆ ಬಂದಿದ್ದು ಒಂದು ಕಡೆ ಒಳ್ಳೇದಾಯಿತು. ಬಟ್ ಏನು ಅಂದರೆ ಇಲಿ ಕಚ್ಚಿದಕ್ಕೆಲ್ಲ ಇಂಜೆಕ್ಷನ್ ಬೇಡ ಅಂತ ಹೇಳಿದರು. ಗಾಯ ಸುತ್ತ ಇಂಜೆಕ್ಷನ್ ಏನು ಬೇಡ, ಚಿಕ್ಕ ಗಾಯ ಅಂತ ಹೇಳಿದರು. ಸೊ ಒಳ್ಳೇದಾಯಿತು ಅಂದ್ಕೊಂಡು ಒಂದು ಕಡೆ ತೋರಿಸಿದ್ರೆ ಆ ಟೆನ್ಷನ್ ಇರಲ್ಲ, ಇಲ್ಲಪ್ಪ ಇದು ತೋರ್ಸ್ಕೊಂಡು ಬಂದಿದ್ದೀನಿ, ಏನು ಬೇರೆ ಪ್ರಾಬ್ಲಮ್ಸ್ ಆಗಲ್ಲ ಅಂತ ಒಂದು ಖುಷಿ ಇರುತ್ತೆ. ಸೊ ಅದಕ್ಕೆ ಏನಾದರೂ ಆಗಲಿ ಅಂತೇಳಿ ಬಂದುಬಿಟ್ಟೆ. ಸೊ ಹಾಸ್ಪಿಟ್ಲದೊಂದು ಸಮಸ್ಯೆ ಮುಗೀತು ಅಂತ. ಮತ್ತು ಟ್ವೆಂಟಿ ತ್ರೀಗೆ ಬರೋಕ್ಕೆ ಹೇಳಿದ್ದಾರೆ. ಇವತ್ತು ಟ್ವೆಂಟಿಗೆ ಹಾಕ್ಕೊಂಡಿದ್ದೀನಿ, ಮತ್ತು ಟ್ವೆಂಟಿ ತ್ರೀ ಮತ್ತು ಟ್ವೆಂಟಿ ಸೆವೆನ್ಗೆ ಹೇಳಿದ್ದಾರೆ. ಮೂರು ಮೂರು ಇಂಜೆಕ್ಷನ್ ಹಾಕ್ಸ್ಕೊಳಕ್ಕೆ ಹೇಳಿದ್ದಾರೆ, ನೋಡೋಣ. ಮತ್ತು ಏನು ಗಾಬರಿ ಪಡೋಂಥಲ್ಲ ಅಂತ ಹೇಳಿದರು. ಸೊ ಒಳ್ಳೇದಾಯಿತು ಅಂತ.
ಇದೆರಡು ಆಫ್ಟರ್ ಫುಡ್.
ಇದು ಬೆಳಗ್ಗೆ ರಾತ್ರಿ ಬಿಫೋರ್ ಫುಡ್ಡು ಎರಡು ಟೈಮು ತಗೋಬೇಕಾ?
ಹ್ಞೂ, ಇದು ಆಫ್ಟರ್.
ಇವಾಗಷ್ಟೇ ಹಾಸ್ಪಿಟ್ಲಿಂದ ಬಂದೆ. ಇಲ್ಲಿ ಮಾಡಿರೋ ಒಂದೇ ಒಂದು ನೈಟ್ ಕೆಲಸಕ್ಕೆ ಇವತ್ತು ನನ್ನ ದಿನ ಕೆಲಸ ಎಲ್ಲ ವೇಸ್ಟ್ ಆಯಿತು. ಬೆಳಗ್ಗೆ ಆನ್ಲೈನ್ ಕ್ಲಾಸಿಗೆ ಹೇಳಿದ್ನಲ್ಲ, ಅದು ಕೂಡ ವೇಸ್ಟ್ ಆಯಿತು ಕ್ಲಾಸು. ಟೆರಕೋಟ ಆನ್ಲೈನ್ ಕ್ಲಾಸ್ ಮಾಡೋಣ ಅಂತಿದ್ದೆ, ಫಸ್ಟ್ ಡೇದು ಬೇರೆ ಇವತ್ತು, ಅದು ವೇಸ್ಟ್ ಆಯಿತು. ಮತ್ತು ಒಂದು ಹಾಸ್ಪಿಟ್ಲಲ್ಲ ಮೂರು ಹಾಸ್ಪಿಟ್ಲು ಹೋಗಿದ್ದಾಯಿತು. ವಿಕ್ಟೋರಿಯಾ ಹೋಗಿ ಇವಾಗ ಬಂದೆ. ವಿಕ್ಟೋರಿಯಾ ಹೋಗಿದ್ದು ಒಂದು ಕಡೆ ಕೆಲಸ ಆಗಿಲ್ಲ. ಕೆಲಸ ಆಗಿಲ್ಲ ಅನ್ನೋದಕ್ಕಿಂತ ಒಂದು ಡೌಟ್ ಕನ್ಫರ್ಮ್ ಆಯಿತು. ಯಾಕಂದರೆ ಅಲ್ಲಿ ಬೇಡ ಗಾಯಕ್ಕೆ ಇದು ಇಲಿ ಕಚ್ಚಿರೋದಕ್ಕೆ ಏನಾಗಲ್ಲ ಅಂತ ಹೇಳಿದರು, ನಾಯಿ ಕಚ್ಚಿದ್ರೆ ಮಾತ್ರ ಹಾಕೋಬೇಕು ಅಂತ ಹೇಳಿದರು. ಸೊ ಅದಕ್ಕೆ ಒಂದು ಒಳ್ಳೇದಾಯಿತು, ಅದನ್ನು ಕೇಳ್ಕೊಂಡು ಬಂದೆ. ಅಲ್ಲಿರೋ ಒಬ್ಬರು ಡಾಕ್ಟ್ರು ಪುಣ್ಯಾತ್ಮ ಏನಂತ ಹೇಳಿದರು ಅಂದರೆ, ನಾನು ಫೋರ್ತ್ ಫ್ಲೋರಲ್ಲಿ ಹೋಗಿದ್ದಿದ್ದು ಆ್ಯಕ್ಚುಲಿ ಇದನ್ನು ತೋರ್ಸೋದಕ್ಕೆ. ಗ್ರೌಂಡ್ ಫ್ಲೋರ್ಗೆ ಹೋಗಿ ಮತ್ತೆ ನೀವು ಹೋಗಿ ಬಿಲ್ಲಿಂಗ್ ಮಾಡಿಸ್ಕೊಂಬರ್ಬೇಕು, ಇಂಜೆಕ್ಷನ್ ತೊಗೊಂಡು ಬರಬೇಕು ಅಂತ ಹೇಳಿದರು. ಹೆಂಗಪ್ಪ ಹೋಗೋದು ಅಂತ ಯೋಚನೆ ಮಾಡೋಷ್ಟರಲ್ಲಿ ಒಬ್ಬರು ಡಾಕ್ಟ್ರ್ ಅಲ್ಲೇ ಇದ್ದವರು, ನಿಮ್ಮ ಜೊತೆ ಯಾರು ಬಂದಿದ್ದಾರೆ ಅಂತ ಕೇಳಿದರು. ನನ್ನ ಜೊತೆ ಯಾರೂ ಬಂದಿಲ್ಲ, ನಾನು ಒಬ್ಬಳೇ ಅಂತ ಹೇಳಿದೆ. ಅದಕ್ಕೆ ಅವರು ಪರವಾಗಿಲ್ಲ, ನೀವು ಬಿಲ್ಲಿಂಗ್ ಏನು ಮಾಡಿಸ್ಕೊಬರೋದು ಬೇಡ, ಇಲ್ಲೇ ಇಂಜೆಕ್ಷನ್ ಕೊಡೋಕೆ ನಾನು ಹೇಳ್ತೀನಿ ಅಂತ ಹೇಳ್ಬಿಟ್ಟು ಬರ್ಕೊಟ್ರು. ಸೊ ನಂಗೆ ನಿಜ ಎಲ್ಲೋ ಒಂದೊಂದು ಕಡೆ ಒಳ್ಳೆಯವ್ರು ಸಿಕ್ಬಿಡ್ತಾರೆ ಅವಾಗವಾಗ. ಬಟ್ ಏನಂದರೆ ಲೈಫಲ್ಲೆಲ್ಲ ಕೆಟ್ಟದಾಗ್ತಿದೆ. ಬಟ್ ಈ ಥರ ಆದಮೇಲೆ ಒಳ್ಳೆಯವ್ರು ಸಿಗ್ತಾಯಿದ್ದಾರೆ, ಹೆಲ್ಪ್ ಮಾಡೋರು ತುಂಬ ಜನ. ಅದರಲ್ಲೂ ಅದು ಏನು ಗೊತ್ತಿಲ್ಲ. ಬಟ್ ಲೈಫಲ್ಲಿ ಎಷ್ಟು ಕೆಟ್ಟದಾಗ್ತಿದೆಯೋ ಅಷ್ಟೇ ಒಳ್ಳೆಯವ್ರು ಮಾಡೋರು ನಂಗೆ ಸಿಗ್ತಿದ್ದಾರೆ. ಬಟ್ ನನ್ನ ಅದೃಷ್ಟ ಸರಿಗಿಲ್ಲ ಅಷ್ಟೆ. ಇವಾಗ ಅಡುಗೆ ಕೂಡ ಏನು ಮಾಡಿಲ್ಲ, ಏನು ತಿನ್ನೋದು ಗೊತ್ತಾಗ್ತಾಯಿಲ್ಲ. ಇಲ್ಲಿ ಒಂದು ಸ್ವಲ್ಪ ಕಚ್ಚೇನೋ ಹೋಯ್ತು, ಒಂದಿನ ಕೆಲಸ ಹಾಳು. ಮತ್ತು ಟ್ಯಾಬ್ಲೆಟ್ಸ್ ಕೂಡ ಫೈವ್ ಹಂಡ್ರೆಡ್ ರುಪೀಸ್ ಆಯಿತು ಟ್ಯಾಬ್ಲೆಟ್ಸ್ಗೂ. ಹಿಂಗೆ ಎಲ್ಲ ಖರ್ಚು ವೆಚ್ಚಗಳಾಗ್ತವೆ. ಮೆಟ್ರೋಗೆ ಹೋಗಿ ಬಂದೆ, ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಖರ್ಚುಗಳು ಹಂಗಂಗೆ ಬಂದುಬಿಡುತ್ತೆ, ಹೆಂಗೆ ಬರುತ್ತೆ ಅಂತಲೂ ಗೊತ್ತಾಗಲ್ಲ. ಇದನ್ನು ತಗೊಂಡು ಬಂದೆ, ನಮ್ಮ ಪಾಪುಗೆ ಇಷ್ಟ ಇದು. ಆ್ಯಕ್ಚುಲಿ ಏರೋಪ್ಲೇನ್ ಅಂದರೆ ನಮ್ಮ ಪಾಪುಗೆ ಇಷ್ಟ. ಸೊ ಅದಕ್ಕೆ ತಗೊಂಡು ಬಂದೆ, ಇಷ್ಟ ಆಯಿತು ಇದು ನೋಡಿದ ತಕ್ಷಣವೇ. ಹಂಡ್ರೆಡ್ ರುಪೀಸ್ ತೊಗೊಂಡ್ರು ಇದಕ್ಕೂ. ಹೊಟ್ಟೆ ಹಸಿತೈತೆ, ಐದೂವರೆ ಟೈಮು. ನೋಡಿದರೆ ಹೊರಗಡೆನೇ ತಿಂದಾಯಿತು ವಾರ ಎಲ್ಲ ಅಂತ ಏನೂ ತರದಿರ ಬಂದುಬಿಟ್ಟೆ. ಇವಾಗ ನೋಡಿದ್ರೆ ಅನ್ನ ಒಗ್ಗರಣೆ ಮಾಡೋಣ ಅಂದರೆ ಆಯಿಲ್ ಖಾಲಿ ಆಗಿಬಿಟ್ಟೈತೆ. ಈಗ ಮತ್ತೆ ಹೋಗ್ಬೇಕು ಹೊರಗಡೆ ಆಯಿಲ್ ತರೋಕ್ಕೆ. ಥೂ, ತಲೆ ಕೆಟ್ಬಿಟ್ಟೈತೆ ತೆಗಿ, ಎಲ್ಲ ಒಂದು ತಂದು ಮಾಡಿ ಹೋಗೋತ್ತಾಗ ಅನ್ಸ್ಬಿಟ್ಟೈತಪ್ಪ. ಇವಾಗ ನುಗ್ಗೆ ಸೊಪ್ಪು ತೊಗೊಬಂದಿದ್ದೀನಿ, ಮತ್ತೆ ಸಾಂಬಾರು ಮಾಡ್ತೀನಿ ಹೊತ್ತಿಗೆ ಎಷ್ಟೊತ್ತಾಗುತ್ತೋ. ಬೆಳಗ್ಗೆಯಿಂದ ಹಾಸ್ಪಿಟ್ಲ್ ಸುತ್ತಿ ಸುತ್ತಿ ಸಾಕಾಗ್ಬಿಟ್ಟೈತೆ. ಇವಾಗ ಟೈಮ್ ಐದೂವರೆ ಆಯಿತು. ಬೆಳಗ್ಗೆಯಿಂದ ಬೆಡ್ ಹತ್ತಿರೋಳು, ಬೆಡ್ಡಿಂದ ಮತ್ತು ಬೆಡ್ಡಿಗೆ ರೆಸ್ಟ್ಗೆ ಹೋಗಿಲ್ಲ, ಸಾಕಾಗೈತೆ. ತುಂಬ ಬ್ಯಾಕ್ ಪೇನ್ ಆಗ್ತಿದೆ. ಕೋಲ್ಡ್ ವೆದರ್ ಜಾಸ್ತಿ ಆದರೆ ಈ ಸ್ಪೈನ್ ಇಂಜುರಿ ಆಗಿರೋರಿಗೆ ತುಂಬಾ ಪೇನ್ ಬರುತ್ತೆ.